ನನ್ನ ಚಿತ್ರದ ಬಗ್ಗೆ ಹೇಳ್ತೀನಿ. ನಿಮ್ಗೆ ಅನ್ಸ್ಬೋದು ಏನಕ್ಕೆ ಇವೆಲ್ಲ ಹಿಡ್ಕೊಂಡು ನಿಂತಿದ್ದೀನಿ ಅಂತ. ನಮ್ಮ ಸಿನಿಮಾದಲ್ಲಿ ಇವೆಲ್ಲ ತುಂಬಾನೇ ಪ್ರಮುಖವಾದ ಒಂದು ಒಂದು ಕಾರ್ಯವನ್ನು ನಿರ್ವಹಿಸುತ್ತೆ. ಸೊ ನನ್ನ ಹೆಸರು ಈ ಚಿತ್ರದಲ್ಲಿ ಸಿದ್ದು. ನಿಜ ಜೀವನದಲ್ಲೂ ಸಿದ್ದು ಅಂತ ಕರೀತಾರೆ. ಈ ಚಿತ್ರದಲ್ಲೂ ನನ್ನ ಹೆಸರು ತುಂಬಾ ಚೆನ್ನಾಗಿದೆ, ಬೇಕೇ ಬೇಕು ಅಂತ ಡೈರೆಕ್ಟರ್ ಇದನ್ನ ನನಗೋಸ್ಕರ ಅಂತ ಸಿದ್ದು ಅಂತ ಇಟ್ಟಿದ್ದಾರೆ. ಓಕೆ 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 ಈ ಚಿತ್ರದಲ್ಲಿ ನನ್ನ ಹೆಸರು ಸಿದ್ದು. ಆ, ನಿಜ ಜೀವನದಲ್ಲಿ ಕೂಡ ನನ್ನ ಹೆಸರು ಸಿದ್ದು ಅಂತಾನೆ ಇದೆ. ಸೊ ಈ ಚಿತ್ರದಲ್ಲಿ ನಾನು ವ್ಲಾಗರ್ ಪಾತ್ರ ಮಾಡ್ತಿದ್ದೀನಿ. ಈಗ ಚೇತನ್ ಅವ್ರು ಹೇಳ್ದಂಗೆ ಪ್ರತಿಯೊಬ್ಬರು ಒಂದು ಕ್ಯಾಮ್ರಾ ಇಟ್ಕೊಂಡು ಏನೋ ಒಂದು ಮಾತಾಡ್ತಿರ್ತಾರೆ, ಇಲ್ಲಾಂದ್ರೆ ಅವ್ರದೇ ಆದ ಒಂದು ವಿಡಿಯೋಸ್ ರೆಕಾರ್ಡ್ ಮಾಡ್ತಿರ್ತಾರೆ, ಇನ್ಫ್ಲೂಯೆನ್ಸರ್ಸ್ ಆಗಿರ್ತಾರೆ, ಡ್ಯಾನ್ಸ್ ಮಾಡ್ತಿರ್ತಾರೆ. ಸೊ ಅಂತ ಒಂದು ಎಂಥೂಸಿಯಾಸ್ಟಿಕ್ ಆಗಿರುವಂಥ ಒಂದು ಪಾತ್ರ ನಂದು. ತುಂಬ ವಿಟಿ ಆಗಿದ್ದೀನಿ. ಏನೋ ಒಂದು ಮಾಡಬೇಕು, ಏನೋ ಒಂದು ಅಚೀವ್ ಮಾಡಬೇಕು ಅಂತ ಹಂಬಲ್ಸುವಂತ ಹುಡುಗ ಈ ಈ ಒಂದು ಚಿತ್ರದಲ್ಲಿ. ಸೊ ವ್ಲಾಗರ್ ಆಗಿ ನಾನು ಏನೆಲ್ಲ ಕಷ್ಟಪಡ್ತೀನಿ ಅನ್ನೋದೇ ಚಿತ್ರದಲ್ಲಿ ಹೋಗುತ್ತೆ. ಅದ್ರ ಜೊತೆಗೆ ಒಂದು ಒಂದು ಲವ್ ಆಂಗಲ್ ಇದೆ. ಸೊ ಬ್ಯೂಟಿಫುಲ್ ಗರ್ಲ್ ಇದ್ದಾಳೆ ಸೊ ಚಿತ್ರದಲ್ಲಿ. ಸೊ ಆ ಚಿತ್ರ ಈ ವ್ಲಾಗಿಂಗ್ ಜೊತೆಗೆ ಲವ್ ಆಂಗಲ್ ಜೊತೆಗೆ ಗೋಸ್ಟ್ ಹೇಗೆ ತಿರುಗುತ್ತೆ ಅನ್ನೋದು ಒಂದು ಅದೇ ಲೈನ್ ನಮ್ಮ ಚಿತ್ರದ ಲೈನ್ ಆಗಿದೆ. ನಾನು ಜಾಸ್ತಿ ಮಾತಾಡೋಕ್ಕಾಗಲ್ಲ, ಅವರು ಹೇಳಿಲ್ಲ, ನಾನು ಹೇಳೋಕ್ಕಾಗಲ್ಲ. ಯಾಕಂದ್ರೆ ಹೇಳ್ಕೊಟ್ ಬಿಟ್ಕೊಟ್ರೆ ಏನಾಗುತ್ತೆ ಅಂದ್ರೆ ಸಿನಿಮಾದ ಒಂದು ವಾವ್ ಎಲಿಮೆಂಟ್ ಮಿಸ್ ಆಗುತ್ತೆ. ಸೊ ಹಾಗಾಗಿ ಅದನ್ನ ಹೇಳ್ತಿಲ್ಲ. ಸೊ ಚಿತ್ರದಲ್ಲಿ ವ್ಲಾಗರ್ ಆಗಿ ನಾನು ಕಾರ್ಯನಿರ್ವಹಿಸಿದ್ದೀನಿ. ಬಹಳ ಖುಷಿ ಇದೆ. ಆ, ಎಷ್ಟು ದಿನ ಶೂಟ್ ಮಾಡಿದೀವೋ ಅಷ್ಟು ದಿನ ನಾನು ನಾನಾಗಿದ್ದೀನಿ. ತುಂಬಾನೇ ಏನು ಪ್ರಯತ್ನ ಪಡಬೇಕು ಅಂತ ಇರಲಿಲ್ಲ. ಯಾಕಂದ್ರೆ ಅಷ್ಟು ಆ, ಅಂದ್ರೆ ನನ್ ನನಗೆ ಹೊಂದುವಂತ ಒಂದು ಪಾತ್ರ ಇದು. ಯಾಕಂದ್ರೆ ಯೂಶಲಿ ನಾನು ವ್ಲಾಗಿಂಗ್ ಎಲ್ಲ ಈಸಿಲಿ ಮಾಡ್ತೀನಿ ನಾನು, ಬಟ್ ಅದನ್ನ ಯಾವತ್ತೂ ನಾನು ನನ್ನ ಪ್ರೊಫೆಷನ್ ಆಗಿ ತಗೊಂಡಿಲ್ಲ. ಸೊ ಅಂತ ಒಂದು ಪಾತ್ರ ಕೊಟ್ಟಿದ್ದಾರೆ ಚೇತನ್ ಅವರೇ, thank you so much for that. And ಇದರಲ್ಲಿ ನನ್ನ ಕತೆ ಕೇಳಿದಾಗ ಬಹಳ ಇಷ್ಟ ಆಗಿದ್ದಂದ್ರೆ the loop. ಇವಾಗ ಏನ್ ನೀವು ನೋಡ್ತಾ ಇದ್ದೀರಾ the vlog one the loop ಅಂತ, ಈ ಸಿನಿಮಾಲಿರುವಂಥ ಒಂದು ಕಾಂಟೆಂಟ್ the ಲೂಪೇ ಬಹಳ ಇಷ್ಟ ಆಗಿದ್ದು ನನಗೆ. ಆ ಲೂಪ್, ಆ ವಿಷಯ ಬಹಳ ಎಕ್ಸೈಟ್ ಮಾಡ್ತು ನನಗೆ. ಅದೇನಂತ ನೋಡ್ಬೇಕಂದ್ರೆ ಚಿತ್ರ ಬರಲೇಬೇಕಾಗುತ್ತೆ. ಆ್ಯಂಡ್ ನಾನಿಲ್ಲಿ thanks ಹೇಳ್ಬೇಕಾಗಿರೋದು ಇಡೀ ತಂಡಕ್ಕೆ. ಯಾಕಂದ್ರೆ ಪ್ರತಿಯೊಂದು ಒಂದು ಹಂತದಲ್ಲೂ from right from the workshop ಆಗಿರ್ಬೋದು ಅಥವಾ ರೈಟ್ ಬಿಗಿನಿಂಗ್ ಒಂದು ಸಿನಿಮಾ ಮಾತುಕತೆ ಆಗಿರ್ಬೋದು, ಆ, ಅಲ್ಲಿಂದನೂ ಎಷ್ಟು ಪಾಸಿಟಿವ್ ಅಂತ ಅನ್ಸುತ್ತೆ ಅಂತ ಹೇಳಿದ್ರೆ, ಯಾರು ಇಲ್ಲಿ ಏನು ಹೈರಾರ್ಕೀಸ್ ಇಲ್ಲ. ಆ, ನಾವೇನೋ ಚಿತ್ರ ಮಾಡ್ತಾ ಇದೀವಿ, ನೀವು ಹಿಂಗೆ ಇರಬೇಕು ಹಂಗೆ, ಎಲ್ಲರಿಗೂ ಅವ್ರದೇ ಆದಂಥ ರೆಸ್ಪಾನ್ಸಿಬಿಲಿಟಿ ಇತ್ತು. ಅವ್ರದೇ ಆದಂಥ ಒಂದು ಕೆಲಸಗಳನ್ನ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಆ್ಯಂಡ್ ನಾನು ತುಂಬಾ thanks ಹೇಳ್ಬೇಕಾಗಿರೋದು ಗಿರಿಧರ್ ಸರ್ಗೆ. ಯಾಕಂದರೆ ಒಬ್ಬ ಬ್ಯಾಕ್ಗ್ರೌಂಡ್ ಡ್ಯಾನ್ಸರ್ ಆಗಿದ್ದೆ, ಮಾಸ್ಟರ್ ಗೊತ್ತು, ಒಬ್ಬ ಬ್ಯಾಕ್ಗ್ರೌಂಡ್ ಡ್ಯಾನ್ಸರ್ ಒಂದು ಆರ್ಕೆಸ್ಟ್ರಾ ಡ್ಯಾನ್ಸ್ ಮಾಡಿದೆ, ಕಷ್ಟ ಅಂತ ಹೇಳ್ಕೊಳ್ತಿಲ್ಲ. ಈ ಥರದ ಒಂದು ಬ್ಯಾಕ್ಗ್ರೌಂಡಿಂದ ಬಂದು ಥಿಯೇಟರ್ಸ್ ಮಾಡಾದ್ಮೇಲೂ ಒಂದು ಧಾರಾವಾಹಿಗಳ ಮಾಡ್ತಾ ಇದ್ದೆ. ಒಬ್ರಿಗೆ ಹಣ ಹೂಡ್ತಿದ್ದಾರೆ ಅಂದ್ರೆ ಅದು ದೊಡ್ಡ ವಿಷಯ. ಅಂಥದ್ರಲ್ಲಿ ನನ್ನಂಥ ಒಬ್ಬ ಪ್ರತಿಭೆಗೆ sir thank you so much ಈ ಒಂದು ಸಿನಿಮಾ ಮಾಡಿಕೊಟ್ಟಿದ್ದಕ್ಕೆ. ನಾನು ಚಿರಋಣಿ ನಿಮಗೆ. ಗೊತ್ತಿಲ್ಲ ಏನಂತ ಹೇಳ್ಬೋದು, ಬಟ್ ಆದರೆ ನನ್ನ ಬ್ಲಡ್ ಆ್ಯಂಡ್ ಸ್ವೆಟ್ ಹಾಕಿ ಈ ಸಿನಿಮಾನ ಮಾಡಿದ್ದೀವಿ. ಈ ಸಿನಿಮಾನ ನೀವೆಲ್ಲ ಬಂದು ನೋಡಿ ಹರಸಿ ಹಾರೈಸಬೇಕು. ಯಾಕಂದರೆ ಈ ಚಿತ್ರ ಎಷ್ಟೋ ಜನರ ಕನಸಾಗಿದೆ. ಸೊ ನಿಮ್ಮ ಒಂದು ಅಮೂಲ್ಯವಾದ ಒಂದು ಏನಂತಾರೆ ನಮಗೆ ಕೊಡುವಂಥ ಪ್ರೀತಿ ಬಹಳ ಮುಖ್ಯ ಆಗುತ್ತೆ. ನೀವು ಮಾಧ್ಯಮ ಮಿತ್ರರು ನಮ್ಮ ಚಿತ್ರದ ಬಗ್ಗೆ ನೀವು ಇವಾಗೆಲ್ಲ ಏನು ಬರ್ದು ಹಾಕ್ತೀರಾ, ಬಹಳ ನಮಗೆ ಅದು ಮೊದಲನೇ ಒಂದು ಸ್ಟೆಪ್ ಆಗುತ್ತೆ ಸಿನಿಮಾ ನಾವು ತೊಗೊಂಡು ಹೋಗೋದಕ್ಕೆ ಆಡಿಯನ್ಸ್ಗೆ. ಸೊ ಹಾಗಾಗಿ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ನೀವೆಲ್ಲ ನಮಗೆ ಸಿನಿಮಾ ರಿಲೀಸ್ ಆದಮೇಲೂ ಇದೇ ರೀತಿ ಪ್ರೀತಿಯಿಂದ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು ಸರ್.
ನಮಸ್ಕಾರ, ಶುಭ ಸಂಜೆ. ಆ, ನಿಮ್ಮ ಅಮೂಲ್ಯವಾದ ಎರಡು ಅವರ್ ನಮಗೆ ಕೊಟ್ಟಿದ್ದೀರಾ, ತುಂಬ ಖುಷಿ ಆಗ್ತಿದೆ ನೀವೆಲ್ಲ ಬಂದಿರೋದು.
ಮೊದಲನೇದಾಗಿ ನಾನು ನಮ್ಮ ಡಿರೆಕ್ಟರ್ ಚೇತನ್ ಶೆಟ್ಟಿ ಮತ್ತು ಗಿರಿಧರ್ ಸರ್ಗೆ thanks ಹೇಳ್ತಾ ಇದ್ದೀನಿ. ಇದು ನನ್ನ ಮೊದಲನೇ ಸಿನಿಮಾ. ಒಬ್ಬ ಬಿಗಿನರ್ಗೆ ಆಪರ್ಚುನಿಟಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್, ಅದು ಒಂದು ಒಳ್ಳೆ ಟೀಮ್ ಜೊತೆ ವರ್ಕ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ನಮಗೆ. ಸೊ ಈ ಆಪರ್ಚುನಿಟಿ ನನಗೆ, yeah, it's a beginning step ಅಂತ ಹೇಳ್ಬೋದು. ಆ್ಯಂಡ್ ಫ್ಯೂಚರಲ್ಲಿ ಇದರಿಂದ ನನಗೆ ತುಂಬ ಪ್ರಾಜೆಕ್ಟ್ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಆಮ್, ಅದೇ ಥರ ಸಿದ್ದು ಅವ್ರ ಬಗ್ಗೆ ಹೇಳಬೇಕಂದ್ರೆ, ಹೀಸ್ ಎಂಥೂಸಿಯಾಸ್ಟಿಕ್ ಅಂತ ಹೇಳ್ಬೋದು, very hyper active and very supportive since day one. ಅವರು ನನ್ನ ವರ್ಕ್ಶಾಪ್ ಮಾಡಬೇಕಾದ್ರೂ ಆಗಲಿ, ವೆರಿ ಸಪೋರ್ಟಿವ್ ಆಗಿ ಇದನ್ನು ಹೀಗೆ ಮಾಡಬೇಕು, ಹಾಗೆ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ, like we had good communication since beginning. ಅದು ತುಂಬ ಖುಷಿ ಆಗುತ್ತೆ ಅವ್ರ ಜೊತೆ ವರ್ಕ್ ಮಾಡಿದ್ದು. ಆ, ಹಾಗೆ ರಘುರಾಮ್ ಆ, ರಘುರಾಮ್ ಕೊಪ್ಪ ಸರ್ ಅವ್ರನ್ನ ನಾನು ಮೊದಲನೇ ದಿನದಿಂದ, ಸರ್ ನೀವು ಸೆಕೆಂಡ್ ಹೀರೋ ಸರ್, ನಮ್ದೇನಿದೆ ಸರ್, ನೀವು ಸೆಕೆಂಡ್ ಹೀರೋ ಅಂತ ಹೇಳ್ತಿದ್ದೆ ಯಾವಾಗ ನೋಡಿದ್ರು. ಅವ್ರು ಸೆಕೆಂಡ್ ಹೀರೋ ಮಾತ್ರ ಅಲ್ಲ, it's one of the elevating character ಅಂತ ಹೇಳ್ಬೋದು ಮೂವಿದು. ತುಂಬ ಟ್ವಿಸ್ಟ್ ಇದೆ ಆ್ಯಂಡ್ ತುಂಬ ಚೆನ್ನಾಗಿ ನಟನೆ ಮಾಡ್ತಾರೆ. ಆ್ಯಂಡ್ ನಮಗೆ ಬಿಗಿನರ್ಸ್ಗೆ ಲೈಕ್ ಒಂದು ಗೈಡೆನ್ಸ್ ಅಂತ ಕೊಡ್ ಕೊಡ್ತಾರೆ ಅಂದರೆ ಲೈಕ್ ಅದು ತುಂಬ important. He was very supportive ನಮ್ಮ ಶೂಟಿಂಗ್ ಟೈಮಲ್ಲಾಗಲಿ, ನಮ್ಮ ಲೈಕ್ ಈವನ್ ಲೈಕ್ ಪ್ರಮೋಷನ್ ಟೈಮಲ್ಲಾಗಲಿ ನಮ್ಮ ಜೊತೆ ಬಂದು ಸಪೋರ್ಟ್ ಮಾಡಿದ್ದಾರೆ. ಆ, ಗಿರಿ ಸರ್ ಜೊತೆ ನಂದು ಜಾಸ್ತಿ ಏನೂ ಇಲ್ಲ, ಬಟ್ ನಾವು ಒಂದು ರೀಲ್ ಮಾಡಿದ್ವಿ. ಸರ್, ನಾನೇ ಸ್ಟೆಪ್ ಕಲಿಯೋಕ್ಕೆ ತುಂಬ ಟೈಮ್ ತೊಗೊಂಡಿದ್ದೀನಿ, ಸರ್ ಗೊತ್ತು. ಆದರೆ ಇವ್ರು ಮಾತ್ರ ಒಂದೇ ಸಲ ಒಂದೇ ಸಲಕ್ಕೆ ಆ ಸ್ಟೆಪ್ನ ಮಾಡಿಬಿಟ್ರು. ಹಾಂ, ಇವಾಗ ಮಾಡಲೇಬೇಕು ನಮ್ಮ ಜೊತೆ. ನೆಕ್ಸ್ಟ್ ರಘು ಸರ್, ನಮ್ಮ ಡ್ಯಾನ್ಸ್ ಮಾಸ್ಟರ್, ಕೊರಿಯೋಗ್ರಫರ್, ಅವ್ರ ಬಗ್ಗೆ ಹೇಳಬೇಕು. ಇದು ನನ್ನ ಮೊದಲನೇ ಸಿನಿಮಾ ಆಗಿರೋದ್ರಿಂದ ನಾನು ಯಾವುದು ಕೊರಿಯೋಗ್ರಫಿ ಸಾಂಗ್ ಮೊದಲೇ ಮುಂಚೆ ಯಾವುದು ಮಾಡಿರಲಿಲ್ಲ. ಸರ್ ತುಂಬ ಲೈಕ್ ಪೇಷನ್ಸಿಂದ ನನಗೆ ಹೇಳ್ಕೊಟ್ರು. ನಾನು ತುಂಬಾ ತಪ್ಪು ಮಾಡಿದ್ದೀನಿ, ಬಟ್ ಸ್ಟಿಲ್ ಅವರು ನನಗೆ ತುಂಬ ಚೆನ್ನಾಗಿ ಗೈಡೆನ್ಸ್ ಕೊಟ್ಟಿದ್ದಾರೆ. ಸೊ ಇಷ್ಟಕ್ಕೆ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
Thank you.
ಏನು ಸರ್?
ಆ್ಯಕ್ಟಿಂಗ್ ಕ್ಲಾಸಸ್ ಅಂತ ಏನಾದ್ರು ಹೋಗಿದ್ರಾ? ಯಾರು ಕಲ್ತಿದ್ರಾ?
ಆ್ಯಕ್ಟಿಂಗ್ ಕ್ಲಾಸಸ್ ಅಂತ ನಾನು ಹೋಗಿ, ಏನಂದರೆ ನನ್ನ ಚಿಕ್ಕ ವಯಸ್ಸಲ್ಲಿ ನಾನು ಮೈಸೂರಿನವಳು. ಅಲ್ಲಿ ನಮಗೆ ರಂಗಾಯಣ ಅಲ್ಲಿ ಪ್ರಾಕ್ಟೀಸಸ್ ಎಲ್ಲ ಕೊಡ್ತಾರೆ. ನನ್ನ ವೀಕೆಂಡ್ ಲೈಕ್ ನಮ್ಮ ಸಮ್ಮರ್ ಹಾಲಿಡೇಸ್ ಅಂತ ಬಂದರೆ ನಮ್ಗೆ ಪ್ರಾಕ್ಟೀಸ್ ಎಲ್ಲ ಇರ್ತಿತ್ತು ಆ,
ರಂಗಾಯಣದಲ್ಲಿ ನೀವು ತರಬೇತಿ ಪಡೆದಿರೋದು?
ಮೈಸೂರಲ್ಲಿ.
ಈ ಸಿನಿಮಾಗೆ ಅಂತ ಏನಾದ್ರು ಪ್ರಿಪ್ರೇಷನ್ ಮಾಡ್ಕೊಂಡ್ರಾ?
ಈ ಸಿನಿಮಾಗೆ ಅಂತ ಸ್ಪೆಷಲ್ ಪ್ರಿಪ್ರೇಷನ್ ಅಂದರೆ ನಮ್ಮದು ಒಂದು ವರ್ಕ್ಶಾಪ್ ಮಾಡ್ತೀವಿ ಸರ್ ಸಿನಿಮಾ ಮುಂಚೆ, ಅದೇ ನನಗೆ ಪ್ರಿಪ್ರೇಷನ್. ಹಾಗೆ ನಮ್ಮ ಚೇತನ್ ಸರ್ ಆಗಿರ್ಬೋದು, ಸಿದ್ದು ಆಗಿರ್ಬೋದು, ಆ, ಒಳ್ಳೆ ಗೈಡೆನ್ಸ್ ಕೊಟ್ಟರು ನಂಗೆ ಮುಂಚೆ. ಅದು ನಂಗೆ ತುಂಬ ಹೆಲ್ಪ್ ಆಯಿತು.
ನಿಮ್ಮ ಕ್ಯಾ ಪಾತ್ರ ಏನಾಗಿರುತ್ತೆ?
ಪಾತ್ರದ ಬಗ್ಗೆ ಜಾಸ್ತಿ ರಿವೀಲ್ ಮಾಡೋಕ್ಕಾಗಲ್ಲ, ಆ, ಸ್ವಲ್ಪ ಹೇಳ್ತೀನಿ. ನಾನು ಆ, ಈ ಪಾತ್ರದಲ್ಲಿ ಆ, ನಮ್ಮ ರಘು ಸರ್ ಜೊತೆ ಕೆಲಸ ಮಾಡ್ತಾ ಇರ್ತೀನಿ. That's when ನಾನು ಸಿದ್ದು ಅವ್ರನ್ನ ಮೀಟ್ ಆಗ್ತೀನಿ. ಒಂದು
ಅವ್ರಿದ್ರಲ್ಲಿ ಏರೋಬಿಕ್ಸ್ ಟೀಚರ್ ಆಗಿರ್ತಾರೆ ಸರ್. ಸೊ ಇವರು ಯೋಗ ಟೀಚರ್ ಆಗಿರ್ತಾರೆ ಸರ್. ಇವರು ಒಂದು ಕೊಲಾಬ್ರೇಷನ್ಸ್ ಅಲ್ಲಿ ವರ್ಕ್ ಮಾಡ್ತಿರ್ತಾರೆ.
ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ it's like a matured character, matured girl. ಅವಳಿಗೆ ಆದಂಥ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಒಂದು ಮೆಚ್ಯೂರ್ಡ್ ಆಗಿ ಥಿಂಕ್ ಮಾಡ್ತಾಳೆ ಪ್ರತಿಯೊಂದೂ. ಆ ರೀತಿ ಒಂದು ಕ್ಯಾರೆಕ್ಟರ್ನ ಡಿಸೈನ್ ಮಾಡಿದ್ದಾರೆ ಸರ್. Thank you sir.
ಎಲ್ಲರಿಗೂ ಕೂಡ ಹೃದಯಪೂರ್ವಕ ನಮಸ್ಕಾರಗಳು. ಆ, ಚೇತನ್ ಅವ್ರ ಜೊತೆ ಒಂದು ಸಿನಿಮಾ ಮಾಡಿದ್ದೆ. ಅವರು ಕೋ ಡೈರೆಕ್ಟರ್ ಆಗಿದ್ದರು. ಅದು ಕೊಡಗುನಲ್ಲಿ ಒಂದು ಹತ್ತು ದಿನ ನಾವು ಶೂಟಿಂಗ್ ಮಾಡ್ತಿದ್ವಿ. ಅವಾಗ ಶಾರ್ಟ್ ಮುಗಿದು ಮತ್ತೆ ಮಾತಾಡೋದಿರುತ್ತಲ್ಲ, ಮಾತಾಡ್ತಿದ್ರೆ ಅಣ್ಣ ಶಾರ್ಟ್ ರೆಡಿ ಅಂತ ನಾವು ನಮಗೆ ಏನು ಯಾ ಈಗ ಶಾರ್ಟ್ ಮುಗೀತು ಮತ್ತೆ ಕರಿತಾ ಇದೆ ಅಂದರೆ ಶಾರ್ಟ್ ರೆಡಿ ಇದ್ದೀನಿ, ಕ್ಯಾಮ್ರಾ ಇಡ್ತಾ ಇದ್ರೆ ನಾವು ಹೋಗೋಷ್ಟರಲ್ಲಿ ರೆಡಿ ಆಗ್ಬಿಡೋದು. ನಾನು ಹೇಳ್ದೆ, ನೀನು ಇವಾಗಲೇ ಈಗ ರುಬ್ತಾ ಇದೀಯಾ, ಅಕಸ್ಮಾತ್ ನೀನು ಡೈರೆಕ್ಟರ್ ಸರಿಯಾಗಿ ರುಬ್ತೀಯ ಅಲ್ವಾ ಅಂದ. "ಏ, ಇಲ್ಲ ಅಣ್ಣ, ಹಂಗೆಲ್ಲ ಅಲ್ಲ ಅಂತ. ನಂಬಲ್ಲ ಸರ್, ಒಂದು ವರ್ಷಕ್ಕೆ ಫೋನ್ ಮಾಡಿ ಡೇ ಆ್ಯಂಡ್ ನೈಟ್ ರುಬ್ಬೋ ನಮ್ಮನ್ನು ಈ ಸಿನಿಮಾದಲ್ಲಿ, ಡೇ ಆ್ಯಂಡ್ ನೈಟ್. ತುಂಬ ಒಳ್ಳೆ ಕೆಲಸಗಾರ, ತುಂಬ ಇಷ್ಟಪಟ್ಟು ಮಾಡಿರುವಂಥ ಸಿನಿಮಾ. ಯಾಕೆಂದರೆ ಮೊದಲನೇ ಡೈರೆಕ್ಷನ್ ಮಾಡಬೇಕಾದ್ರೆ ಯಾವುದೇ ಪ್ರೊಡ್ಯೂಸರು ಈಗ ಈಗಿನ ಟೈಮಲ್ಲಿ ಯಾರೂ ಹೆಲ್ಪ್ ಮಾಡಲ್ಲ. ಅಂಥದ್ರಲ್ಲಿ ನಮ್ಮ ಪ್ರೊಡ್ಯೂಸರ್ ಗಿರಿ, ಅಂದರೆ ನಾನಲ್ಲ, ಪ್ರೊಡ್ಯೂಸರ್ ಗಿರಿ ಅವರು ತುಂಬ ಸಪೋರ್ಟ್ ಮಾಡಿ ಅವ್ರ ಮೇಲೆ ನಂಬಿಕೆ ಇಟ್ಟು, ಸಿನಿಮಾ ತುಂಬ ಪ್ಯಾಷನ್ ಇರುವಂಥ ಪ್ರೊಡ್ಯೂಸರ್ ಅವರು. ಇಲ್ಲ, ಈ ಸಿನಿಮಾ ಚೆನ್ನಾಗಿ ಆಗುತ್ತೆ, ಚೆನ್ನಾಗಿ ಆಗಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಸರ್, ನಿಮಗೆ ನಿಜವಾಗ್ಲೂ ಮ್, ತುಂಬ ಹೃದಯದ ಧನ್ಯವಾದಗಳು ಸರ್. ಸಿದ್ದು ಒಳ್ಳೆ ಪರ್ಫಾರ್ಮರ್. ಆತನಿಗೆ ಹೆಂಗೆ ಅಂತಂದರೆ ಮಿಡಿತ ಜಾಸ್ತಿ, ಇದು ಮಾಡಬೇಡ, ಅದು ಮಾಡಬೇಡ, ಅದು ಮಾಡಬೇಡ, ಇದು ಮಾಡಬೇಡ ಅಂತ. ಇರಪ್ಪ, ಇದು ಸಿನಿಮಾ ನೋಡ್ಕೊಂಡು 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 ಮಾಡಬೇಕೇ ಹೊರತು ಎಲ್ಲ ಒಟ್ಟಿಗೆ ಮಾಡ್ಬಿಟ್ರೆ ಕಸ ಆಗ್ಬಿಡುತ್ತೆ ಅಂದೆ. ಇಲ್ಲ ಅಣ್ಣ, ಕಸನೇ ಅಲ್ವಣ, ಇವತ್ತು ಗೊಬ್ಬರ ಒಳ್ಳೆ ಚೆನ್ನಾಗಿರುತ್ತೆ ಅಂದ. ಓ ಆಯ್ತು ಬಿಡಪ್ಪ, ನೀನು ನೀನು ಚೆನ್ನಾಗಿ ಮಾಡ್ತಿ, ಒಳ್ಳೆ ಡ್ಯಾನ್ಸರು, ಒಳ್ಳೆ ಆ್ಯಕ್ಟ್ರು, ಒಳ್ಳೆ ಫೈಟ್ರು, ಒಳ್ಳೆ ಎಂಟ್ರಿ ಸಿಗಲಿ ನಿಮಗೆ, ಒಳ್ಳೇದಾಗಲಿ. ಆಮೇಲೆ ಗಾರ್ಜಿಯಸ್ ಲುಕ್, ಇವ್ರ ಜೊತೆ ಒಂದು ಸೀನು ಇಲ್ಲ, ಆದರೆ ನಾನು ಈ ಸಿನಿಮಾದಲ್ಲಿ ಮಾಡಿದ್ದೀನಿ. ಆಮೇಲೆ ನಮ್ಮ ಹಿರಿಯ ಮುತ್ಸದಿ, ನಮ್ಮ ಯೋಗ ಟೀಚರ್ ರಘು ಅವರು, ನಿಮ್ಮ ಪಕ್ಕದಲ್ಲಿ ನಿಂತ್ಕೊಳ್ಳೋಕೆ ಭಯ ಆಗುತ್ತೆ. ಎಷ್ಟು ಬೆಳ್ಗವ್ರಿ ಇವರು, ಅಷ್ಟು ಬೆಳ್ಳಿಗೆ ಯಾರಾದ್ರೂ ಇರ್ತಾರ ಮನುಷ್ಯ? ಅಷ್ಟು ಬೆಳ್ಳಿಗೆಲ್ಲ ಇರಬಾರ್ದು. ಸೊ ಈ ಒಳ್ಳೆ ಸಿನಿಮಾ ನೀವು ನೋಡಿದ್ರಿ, ಇಷ್ಟಪಡ್ತೀರಿ ಅಂತ ಗೊತ್ತು. ಇದನ್ನ ಜನಗಳಿಗೆ ತಲುಪಿಸುವಂಥ ಭಾರ ನಿಮ್ಮ ಮೇಲಿದೆ. ಸೊ ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಈ ಸಿನಿಮಾ ತಂಡವನ್ನು ಹರಸಿ, ಹಾರೈಸಿ, ಆಶೀರ್ವದಿಸಿ ಅಂತ ಕೇಳ್ಕೊತೀನಿ. ನಮಸ್ಕಾರ.
ಎಷ್ಟು ದಿನ ಡೇಟ್ಸ್?
ಎಷ್ಟು ದಿನ ಡೇಟ್ಸ್ ಅಣ್ಣ?
ಹಾಂ, ಹಗಲು ರಾತ್ರಿ ಪಾಪ
ಬರೀ ನೈಟು. ಒಂದಿನ ಡೇ ಮಾಡಿದ್ರು, ಹತ್ತು ದಿನ ನೈಟ್ ರುಬ್ಬಿದ್ದಾರೆ ಅಣ್ಣ ನನ್ನ.
ನೈಟು ನಿಮಗೆ ಲೈಟ್ ಜಾಸ್ತಿ ಬೇಕಾಗುತ್ತಲ್ಲ,
ನೈಟ್. ನೈಟೇ
ಲೈಟ್ ಜಾಸ್ತಿ ಬೇಕಾಗತ್ತಾ?
ಎಲ್ಲ ಇವ್ರುಗಳ ಮುಂದೆ ಇನ್ನೇನು ಭಯ ಪಡೋದು ನಾನು?
ಅಲ್ಲ, ಅವ್ರು ಲೈಟ್ ಇದ್ದಂಗಿದಾರಲ್ಲ ಪಕ್ಕದಲ್ಲಿ.
ನಂಗೆ ಲೈಟೇ ಹಾಕಿಲ್ಲ ನಮ್ಮ ಕ್ಯಾಮ್ರಾಮನ್ ರಘು ಇದಾರಲ್ಲ ಪಕ್ಕದಲ್ಲಿ ಅಂತ.
ಡ್ಯಾನ್ಸ್ ಮಾಡ್ತಿದ್ದೀರಾ? ಡ್ಯಾನ್ಸ್
ನಾವೆಲ್ಲ ತಮಟೆ ಡ್ಯಾನ್ಸ್ಗೆ, ತಮಟೆ ಸೌಂಡಿಗೆ ಡ್ಯಾನ್ಸ್ ಮಾಡೋರು.
ಸರ್, ಹಂಗೆ ಹೇಳ್ತಿದ್ದಾರೆ, ಗೊತ್ತಿರಲಿಲ್ಲ ನಮ್ಗೆ ಇಷ್ಟು ಒಳ್ಳೆ ಡ್ಯಾನ್ಸರ್ ಅಂತ.
ಯೋ ಸುಮ್ಮನಿರೆ, ಇನ್ನೂ ಮ್ಯಾರೇಜ್ ಮಾಡ್ತಾ ಇದ್ದೀನಿ.
ಗೊತ್ತಿದ್ರೆ ಸರ್ ನಮ್ಮ ಸಿನಿಮಾದಲ್ಲಿ ನನ್ನ ಬದಲು ಅಣ್ಣನೇ ಮಾಡಿರೋರು.
ಏ ಹೆಂಗೋ ಮ್ಯಾರೇಜ್ ಮಾಡ್ತಾ ಇದ್ದೀನಿ, ಸುಮ್ಮನಿರು.
ಇಲ್ಲ, I we can't deny that fact. Thanks ನಾನು ನಿಮ್ಮ.
ಎಲ್ಲರಿಗೂ ನಮಸ್ಕಾರ. ಮುಖ್ಯವಾಗಿ ಮಾಧ್ಯಮದವ್ರಿಗೆ, ಪ್ರೆಸ್ದವ್ರಿಗೆ, ಡಿಜಿಟಲ್ ಮೀಡಿಯಾ ಎಲ್ಲರಿಗೂ ಈ ಸಂದರ್ಭದಲ್ಲಿ ಬಂದಿದ್ದೀರಿ, ನಮ್ಮನ್ನು ಪ್ರೇರಣೆ ಕೊಡ್ತಿದ್ದೀರಿ, ನಿಮಗೆ ಧನ್ಯವಾದಗಳನ್ನ ತಿಳಿಸ್ತಾ ಹಿರಿಯ ಮುತ್ಸದಿ ಮಾತಾಡ್ತೀನಿ. ಆ, ಈ ಸಿನಿಮಾದಲ್ಲಿ ನಾನು ಯೋಗ ಟೀಚರ್. ಬೇಸಿಕಲಿ ನಾನು ಯೋಗ ಟೀಚರ್ ನಿಜ ಜೀವನದಲ್ಲಿ. ಅದು ಸಿನಿಮಾದಲ್ಲಿ ಒಂದು ಅವಕಾಶ ಸಿಕ್ಕಿದೆ ಯೋಗ ಟೀಚರ್. ಯೋಗ ಟೀಚರ್ ಅಲ್ಲದೆ ಈ ಸಿನಿಮಾದಲ್ಲಿ ಒಂದು ವೀಕ್ನೆಸ್ ಇದೆ ಆ ಕ್ಯಾರೆಕ್ಟರ್ಗೆ, ಅದನ್ನು ಆಮೇಲೆ ಹೇಳ್ತಾರೆ, ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಅದೇನೇ ಟ್ವಿಸ್ಟ್ ಕತೆಗೆ. ಸೊ ಇಲ್ಲಿ ನನಗೆ ಮುಖ್ಯವಾಗಿ ಆ, ನಮ್ಮ ನಿರ್ಮಾಪಕರು, ಅದೇ ನಾನು ಆವಾಗಲೇ ಹೇಳಿದಾಗೆ ಪ್ಯಾಷನೇಟ್ ಇರುವಂತಹ, ಅಂದರೆ ಸಿನಿಮಾನ ನಿಜವಾಗ್ಲೂ ಪ್ರೀತಿಸುವಂತಹ ಒಬ್ಬ ನಿರ್ಮಾಕ ನಿರ್ಮಾಪಕರು ಕನ್ನಡ ಚಿತ್ರರಂಗಕ್ಕೆ ಬಂದಿದ್ದಾರೆ. ನಮಗೆಲ್ಲ ಅವಕಾಶ ಕೊಟ್ಟಿದ್ದೀರಿ, ಧನ್ಯವಾದ. ಇದಕ್ಕಿಂತ ಮುಖ್ಯವಾಗಿ ಎಲ್ಲರ ಬಗ್ಗೆ ಹೇಳ್ತಾ ಹೋದರೆ ತುಂಬ ಉದ್ದ ಆಗತ್ತೆ, ಪೇಷನ್ಸ್ ಇರಲ್ಲ. ನೀವು ಪ್ರತಿಯೊಬ್ಬರನ್ನು ಪ್ರತಿಯೊಬ್ಬರನ್ನು ಉದ್ದೇಶಿಸಿ ಮಾತಾಡ್ತಾ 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 ಇನ್ನೂ ಒನ್ ಅವರ್ ಆಗ್ಬಿಡುತ್ತೆ. ಒಟ್ಟಾಗಿ ಹೇಳ್ತೀನಿ, ಒಂದು ಒಳ್ಳೆ ಟೀಮು. ಅದರಲ್ಲೂ ಸಿದ್ದು ಜೊತೆ ನಾನು ಕೆಲಸ ಮಾಡಿದ್ದು ತುಂಬ ಖುಷಿ ಕೊಟ್ಟಿದೆ. ಇಷ್ಟುವರೆಗೆ ಇಷ್ಟು ಫ್ರೀಯಾಗಿ, ಇಷ್ಟು ಆರಾಮಾಗಿ ಒಂದು ಸಿನಿಮಾದಲ್ಲಿ ಜೆಲ್ಲಾಗಿ ಖುಷಿಯಾಗಿ ಮಾಡಿರುವಂಥದ್ದು ನನ್ನ ಫಸ್ಟ್ ಅನ್ಸುತ್ತೆ. ಅಂದರೆ ಇಷ್ಟು ಆರಾಮಾಗಿ ಮಾಡುವಂಥದ್ದು ಒಂದು ಸಿನಿಮಾ, ಈ ಥರದ ಅವಕಾಶ ಚೇತನ್ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ರಬೀಕ್ಷಾ ಅವರು ಹೀರೋಯಿನ್ನು, ನಿಮಗೆ ಗೊತ್ತಿದೆ, ಅವರು ನೋಡಿದ್ರೆ ಗೊತ್ತಾಗತ್ತೆ ಅನಿಸುತ್ತೆ, ಭರವಸೆಯ ನಟಿ ಅನಿಸ್ತಾ ಇದೆ. ಎಲ್ಲೋ ಹಳೆ ಕಾಲದ ಜಯಂತಿ ಅಮ್ಮ ಅಥವಾ ಕಲ್ಪನಾ ಅವ್ರನ್ನ ನೋಡಿದಾಗ ಏನು ಅನಿಸ್ತಾ ಇತ್ತು ನಮಗೆಲ್ಲ, ಆ ಒಂದು ಗ್ಲೋ ಇದೆ, ಆ ಒಂದು ಅವಕಾಶ ಅವ್ರಿಗೆ ಸಿಕ್ಕಿದೆ, ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಇನ್ನು ಸಿದ್ದು ಅವರು ಜೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸಿನಿಮಾದಲ್ಲಿ. ಆ, ಜೊತೆಗೆ ನಾವೆಲ್ಲ ಇದ್ದೀವಿ. ಆ, ಎಲ್ಲರಿಗೂ ಧನ್ಯವಾದ, thank you.
Second hero ಕೊಟ್ಟಿದ್ದಾರೆ ಅಂತಾನೆ ಇಷ್ಟೊಂದು ಮಾತು.
ಇಲ್ಲ, ಬೇಗ ಮುಗಿಸ್ತಾ ಇದ್ದೆ, ಸ್ವಲ್ಪ ಜಾಸ್ತಿ ದಿನ ಶೂಟಿಂಗ್ ಮಾಡಿದ್ದೀನಲ್ಲ, ಅದಕ್ಕಾದ್ರೂ ಒಂಚೂರು ಮ್ಯಾನೇಜ್ ಆಗಲಿ ಅಂತ.
ಯೋಗ ಟೀಚರ್ ಏನ್ ಮಾಡ್ತಾರೆ?
ಏನಣ್ಣ?
ಯೋಗ ಟೀಚರ್
ಮನುಷ್ಯರಿಗೆ ಯೋಗ ಹೇಳ್ಕೊಡ್ತೀನಿ, ದೆವ್ವಗಳ ಜೊತೆ ಯೋಗ ಮಾಡಿಲ್ಲ. ಒಂದೆರಡು ಎರಡು ಸಂದರ್ಭ ಬರುತ್ತೆ, ಅದು ಅದು ಮಾಡಿಲ್ಲ, ಮಾಡಿದಾಗ ಅನ್ಸುತ್ತೆ ಅದು ಬೇರೆ ರಿವೀಲ್ ಮಾಡಿಬಿಡ್ರಿ ಕತೆನ, ಆ ಥರ ಅಣ್ಣ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಆ, ಪತ್ರಿಕಾ ಮಾಧ್ಯಮದವ್ರಿಗೆ, ಪ್ರಿಂಟ್, ಡಿಜಿಟಲ್ ಹಾಗೆ ಪ್ರೆಸ್ ಅವ್ರಿಗೆ ಧನ್ಯವಾದಗಳು. ಆ, ಇದು ನನ್ನ ಮೊದಲನೇ ಸಿನಿಮಾ. ಈ ಹಿಂದೆ ನಾನು ಸುಮಾರು ಸಿನಿಮಾದಲ್ಲಿ ಅಸಿಸ್ಟೆಂಟ್, ಅಸೋಸಿಯೇಟ್, ಆಮೇಲೆ ಕೋ ಡೈರೆಕ್ಟರ್ ವರ್ಕ್ ಮಾಡಿದ್ದೀನಿ. ಆ, ಇದೊಂದು comedy horror thriller cinema. So ನನಗೆ ಸೆಟ್ಟಲ್ಲಿ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ನನಗೆ ಹೊಸ ಫಸ್ಟ್ ಡೈರೆಕ್ಷನ್ ಅಂತ ಅನಿಸ್ಲಿಲ್ಲ. ಸೊ ಗಿರಿಯಣ್ಣ, ರಘು ಸರು, ಸಿದ್ದು ಬ್ರೋ ಆಗಿರ್ಬೋದು, ತುಂಬಾ ಸಪೋರ್ಟ್ ಮಾಡಿದ್ರು. ಆ, ಅಷ್ಟೇ.
ಕಂಟೆಂಟು ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ಮೇಲೆ ಹೋಗುತ್ತೆ ಏನಾದ್ರು ಹೆಚ್ಚಾಗಿ ಅದೇ ಇದೆ.
ಹಾಂ ಸರ್. ಆ, ಅದ್ರ ಮೇಲೆ ಹೋಗಲ್ಲ ಸರ್, ವ್ಲಾಗರ್ ಮೇಲೆ ಹೋಗುತ್ತೆ. ಲೇಟರ್ ಆನ್ ಪ್ಯಾರಾನಾರ್ಮಲ್ ಮೇಲೆ ಹೋಗುತ್ತೆ. ಪ್ಯಾರಾನಾರ್ಮಲ್ ಅಂದರೆ ಗೋಸ್ಟ್ ಹಂಟಿಂಗ್ ಮೇಲೆ ಹೋಗುತ್ತೆ.
ಅದ್ರ ರಿಸರ್ಚ್ ಆ ಥರದ್ದು ಏನಾರು ಏನಾರು ಮಾಡಿದ್ರ ಅಥವಾ ಬೇರೆ ಭೇಟಿ ಮಾಡಿದ್ರೆ ಏನಾರು?
ಹಾಂ, ಇಲ್ಲ, ಬ- ಭೇಟಿ ಮಾಡಿದ್ದೀವಿ. ಹಾಗೆ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು, ಸೊ ಪೂರ್ವ ತಯಾರಿ ಮಾಡಿಕೊಂಡೇ ಬಂದ್ವಿ ಸರ್.
ಕೆಲವರು ಆ ಥರ ಸಿನಿಮಾ ಮಾಡಿದಾಗ ಒಂದಷ್ಟು ಅನುಭವಗಳು ಹೇಳ್ತಾರೆ, ನಮ್ಗೆ ಹಂಗಾಯ್ತು ಹಿಂಗಾಯ್ತು. ನಿಮ್ಗೇನಾರು ಆ ಥರ ಅನುಭವ ಆಗಿದೆಯಾ?
ನನಗೆ ಯಾವುದು ಆ ಥರ ಅನುಭವ ಆಗಿಲ್ಲ. ಶೂಟ್ ಮಾಡಿದಾಗ ಯಾವ ಥರ ಅನುಭವ ಆಗಿಲ್ಲ ಸರ್.
ನಿಮ್ಗೆಲ್ಲ ಆಗತ್ತೆ ಆ್ಯಕ್ಷನ್ ಕಂಟೆಂಟ್, ನಮ್ಗಾಗಲ್ಲ.
ಆ ಟೆನ್ಷನ್.
ನಾವು ತಾನೇ ಪೊದೆ
ಪಾಪ ಗಿರಿಯಣ್ಣ ತುಂಬ ಸಪೋರ್ಟ್ ಮಾಡೋರು.
ಪೊದೆ ಸಂದಿಲಿ ಅಲ್ಲಿ ಮೋರಿ ಕೆಳಗೆ ಹೋಗೋದು ನಾವು. ಇವ್ರಿಗೆಲ್ಲ ಭಯ ಆಗತ್ತೆ, ನಮಗೆ ಭಯ ಆಗತ್ತೆ. ಎಲ್ಲ ಪಕಡಿಸ್ತಾವ ನಿಮ್ಮಪ್ಪ. ಗಿರಿ ಗಿರಿ ನೋಡ್ರೆ ಯಾವ ದೆವ್ವಕ್ಕೂ ಭಯ ಆಗಲ್ಲ. ಪಕ್ಕದಲ್ಲಿ ಇವ್ರು ಇದ್ರಲ್ಲ.
ಯಾವಾಗ ಆರಂಭ ಆಗಿದೆ ಈ ಸಿನಿಮಾ?
ಸರ್, ನಾವು ಜನವರಿ ಸ್ಟಾರ್ಟ್ ಮಾಡಿದ್ವಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ. ಹಾಂ, ನಲವತ್ತೈದು ದಿವಸ.
Twenty four twenty four.
ಹಾಂ.
ಇದು ರಿಯಲ್ ಲೈಫ್ ಸ್ಟೋರಿಯಿಂದ ಏನಾದ್ರು ಇನ್ಸ್ಪೈರ್ ಆಗಿದ್ದೀರಾ?
ರಿಯಲ್ ಲೈಫ್ ಅಂತ ಏನಿಲ್ಲ ಸರ್, ಇನ್ಸ್ಪೈರ್ಡ್ ಆಗೇನೆ. ಈಗ ಪ್ರತಿಯೊಬ್ಬರು ಯಾರೇ ಒಂದು ಮೊಬೈಲ್ ತೊಗೊಂಡ್ರು ವ್ಲಾಗರ್ ಆಗಬೇಕು, ಆ ಥರ ಈ ಥರ ವಿಡಿಯೋ ಸುಮ್ಮ ಸುಮ್ಮನೆ ಮಾಡೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾರೆ.
ಈಗ six minus five two ಬಂದಮೇಲೆ ಒಂದಷ್ಟು ಸಿನಿಮಾ ಈ ಪ್ಯಾಟರ್ನ್ದೆಲ್ಲ ಬಂತು, ಒಂದಷ್ಟೆಲ್ಲ ಹೋಗ್ತಾ ಇದೆ.
ಹಾಂ,
ಸೊ ಈ ನಿಮ್ಮ ಸಿನಿಮಾ ಏನು ವಿಶೇಷ ನೋಡೋದಕ್ಕೆ ಅಂತ ಮೇಜರಾಗಿ ಏನು ಅಂತ ಕಾಣುತ್ತೆ? ಯಾಕಂದರೆ ಆ ಥರದ್ದು ಬಂದು ಬರ್ ಬಂದಿದೆ ಸಿನಿಮಾಗಳು ಆಲ್ರೆಡಿ.
ಹೌದು.
ಸೊ ನಿಮ್ಮ ಸಿನಿಮಾ ನೋಡಬೇಕು ಅಂದರೆ ಜನ ಏನು ಅದ್ರಲ್ಲಿ ಏನು ಕಂಟೆಂಟು ಬೇರೆ ಥರದ್ದು ಕಾಣುತ್ತೆ ಅಂತ.
ಸರ್, ಅದೇ ಡಿಫ್ರೆಂಟ್ ಇದೆ, ಡಿಫ್ರೆಂಟ್ ಇದೆ. ಸೊ ಇದು ಒಬ್ಬರು ವ್ಲಾಗರ್ ಮೇಲೆ ಮಾಡಿರೋದು, ಆಮೇಲೆ ಎಂಟರ್ಟೈನ್ಮೆಂಟ್ ತುಂಬ ಇದೆ. ಸೊ ಕಾಮಿಡಿ, ಹಾರರ್ ಇದೆ. ಹಾಂ ಸರ್.
ಇದು ನಿಮ್ಮ ಫಸ್ಟ್
ಇದು ನನ್ನ ಸರ್ ಮೊದ ಮೊದಲನೇ ಸಿನಿಮಾ.
ಇದಕ್ಕೆ ಮುಂಚೆ ಎಲ್ಲಿ ವರ್ಕ್ ಮಾಡಿದ್ರಿ? ಅಂದರೆ ಯಾರ ಜೊತೆ ವರ್ಕ್ ಮಾಡಿದ್ರೆ ಏನಾದರೂ?
ಕೆಮಿಸ್ಟ್ರಿ ಆಫ್ ಕರಿಯಪ್ಪದಲ್ಲಿ ಕೋ ಡೈರೆಕ್ಟರ್ ವರ್ಕ್ ಮಾಡಿದ್ದೆ. ಹೌದು ಸರ್.
ಇದೀಗ ಸಿನಿಮಾ ಯಾವ ಸ್ಟೇಜಲ್ಲಿದೆ ಈಗ? ಈಗ ಯಾವ ಸ್ಟೇಜಲ್ಲಿದೆ, ಯಾವಾಗ ರಿಲೀಸ್?
ಸರ್, ಇನ್ನೂ ಸಿ ಜಿ ವರ್ಕು ಪೆಂಡಿಂಗ್ ಇದೆ, ನಡೀತಾ ಇದೆ. ಇನ್ನೊಂದು ಟೂ ತ್ರೀ ಮಂತ್ಸಲ್ಲಿ ಎಲ್ಲ ಡಿಸೈಡ್ ಮಾಡ್ತೀವಿ. ಹಾಂ ಸರ್.
ಸಿನಿಮಾದಲ್ಲಿ ಎಷ್ಟು ಪರ್ಸೆಂಟ್ ಇರುತ್ತೆ ಸಿ ಜಿ ಹಾಗಾದ್ರೆ?
ಹಾಂ ಸರ್.
ಸಿ ಜಿ ವರ್ಕ್ ಎಷ್ಟಿರುತ್ತೆ, ಎಷ್ಟು ಪರ್ಸೆಂಟೇಜ್ ಇರುತ್ತೆ C G work?
C G ಪ ಇನ್ನೊಂದು
Over
overall forty five forty five percent ಇದೆ. ಅಷ್ಟೇ ಸರ್.
C G work.
ಹೌದು, ಸೆಕೆಂಡ್ ಹಾಫಲ್ಲಿ.
ಗಿರಿಧರ್ ಅಂತ, ವಸಂತಪುರ, ಉತ್ತರಳ್ಳಿ ಹತ್ರ ಬರುತ್ತೆ, ವಸಂತಪುರದವರು. ಏನು ಹೇಳಿ, ಎಲ್ಲರಿಗೂ ನಮಸ್ಕಾರ. ಏನು ಹೇಳೋದು ಗೊತ್ತಾಗ್ತಿಲ್ಲ, ಆದರೆ
Cinema ಮಾಡಬೇಕು ಅನ್ಸಿದ್ದು ಯಾಕೆ
ಸಿನಿಮಾ ಮಾಡಬೇಕು ಅಂತ ಅನ್ಸಿದ್ದು ಆ್ಯಕ್ಚುಲಿ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಪ್ರತಿಯೊಬ್ಬರು ಹೀರೋ ಆಗ್ತಾ ಇದ್ದೆ ಡ್ರೆಸ್ಗಳು ನೋಡಿ, ಆ ಡ್ರೆಸ್ಗಳು ನಾನು ಹಾಕ್ತಾ ಇದ್ದೆ. ಪ್ಲಸ್ ನನ್ಗೆ ಇಲ್ಲೊಬ್ಬ ರಿಪೋರ್ಟರ್ ಇದ್ದಾನೆ, ನಾನು ಅವನು ಜೊತೆಲಿ ಓದ್ದವ್ರೆ. <laughs> ಕ್ಲಾಸ್ ಕಾಲೇಜ್ ಬಂಕುಗಳು ಹಾಕಿ ನಾವು ಸಿನಿಮಾ ನೋಡಕ್ ಹೋಗ್ತಿದ್ವಿ.
ಅಲ್ಲಿ
ಒಂದು ಏನೋ ಒಂದು ಇದರಲ್ಲಿ ಸಿನಿಮಾ ಒಂದು ಹುಚ್ಚಿತ್ತು.
ಅಲ್ಲಿ ಮಂಜಣ್ಣನ ಹೇಳ್ತಿರೋದು.
ಆದರೆ ಕಾಲೇಜಲ್ಲಿ ಫೈನಲ್ ಇಯರ್ ಡಿಗ್ರಿಲಿ ಒಂದು ನಾಟಕ ಮಾಡ್ಬೇಕಾಯ್ತು. ಆ ನಾಟಕಕ್ಕೆ ನಾನು ಒಂದು ಐದು ಲಕ್ಷ ರೂಪಾಯಿ ಹಾಕಿ ಅವಾಗೇ ಒಂದು ನಾಟಕ ಮಾಡಿಸಿದ್ದೆ. ಆ ಅದು ಅಲ್ಲಿಂದ ಇದಿತ್ತು. ಇವು ಒಂದು
ಡ್ರೆಸ್ ಹಾಕೊಳ್ತಿದ್ಮೇಲೆ ಎಲ್ಲ ಡ್ರೆಸ್ ಹಾಕೊಳ್ತಿದ್ರೆ ಆಕ್ಟಿಂಗ್ ಮಾಡಕ್ ಕೊಟ್ಟೋಗ್ತಾರೆ, ನೀವು ಪ್ರೊಡ್ಯೂಸ್ ಮಾಡಕ್ ಕೊಟ್ಟೋಗಿದ್ರಲ್ಲ.
ಇಲ್ಲ ಸರ್, ಇಲ್ಲ ಇಲ್ಲ, ಅದು ಏನಂದ್ರೆ ಒಂದು ಚೇತನ್ ಅವರು ನನಗೆ ಎರಡು ವರ್ಷದಿಂದ ಪ್ರಯತ್ನ ಪಡ್ತಾ ಇದ್ರು, ಸರ್ ಒಂದೇ ಒಂದು ಸ್ಕ್ರಿಪ್ಟ್ ಇದೆ ಸರ್, ಒಂದು ಸ್ಟೋರಿ ಇದೆ, ಒಂದು ಒನ್ ಅವರ್ ಟೈಮ್ ಕೊಡಿ ಅಂತ. ನಾನು ಬ್ಯುಸಿ ಇದ್ದೆ ಆ ಟೈಮಲ್ಲಿ, ನೋಡೋಣ ಅಂತೇಳಿ ಒಂದು ಮೀಟ್ ಮಾಡಿ ಸ್ಟೋರಿ ಕೇಳಿ ಸ್ಟೋರಿ ಕೇಳಿದೆ. ತುಂಬ ಥ್ರಿಲ್ಲಿಂಗ್ ಅನಿಸ್ತು, ಮತ್ತೆ ಮಾಡ್ಬೋದು, ಚೆನ್ನಾಗಿದೆ ಅಂತ ಅನಿಸ್ತು, ಹಂಗಾಗಿ ಮಾಡಿದ್ವಿ ಸರ್.
ಕಾಲೇಜಲ್ಲಾದ್ರೆ ಐದು ಲಕ್ಷ ರೂಪಾಯಿ ಮೇಂಟೈನ್ ಮಾಡ್ಬೋದು, ಇಲ್ಲಿ ಜಾಸ್ತಿ ಆಗಿರುತ್ತೆ, ಪರವಾಗಿಲ್ವಾ?
ಎಲ್ಲಿ ಸರ್?
ಕಾಲೇಜಲ್ಲಿ ಐದು ಲಕ್ಷ ಓಕೆ, ಇಲ್ಲಿ ಇಲ್ಲಿದೆ ಹೇಳಿ ಇವಾಗ
ಮಾಡ್ಲೇಬೇಕಲ್ಲ ಸರ್, ಮಾಡಬೇಕು ಅಂತ ಬಂದ್ಮೇಲೆ ಏನಾಗಿದೆ ಆ್ಯಕ್ಚುಲಿ ಏನಾಗ್ತಂದ್ರೆ ನಾವು ನಾವು ಬಜೆಟು ಅರ್ಮಾನ್ ಮಲಿಕ್ ಹೋಗ್ಬೇಕು ಅಂತ ಇರಲಿಲ್ಲ, ಆ ಸಾಂಗಿಗೋಸ್ಕರ ಹೋಗ್ಬೇಕು ಅಂತ ಹೇಳಿ ಹೋಗಿ ಮಾಡಿಸ್ಕೊ ಬಂದ್ವಿ ಸರ್. ಟಿಪ್ಪು ಅವ್ರ ಹತ್ರ ಇರಲಿಲ್ಲ, ಎಲ್ಲ ನಮ್ಮ ಏನು ಕನ್ನಡದವರಲ್ಲಿ ಏನಿದ್ದಾರೆ ಸ್ವಲ್ಪ ಕಮ್ಮಿ ಬಜೆಟಲ್ಲಿ ಇರೋರು ಮಾಡಬೇಕು ಅಂತ. ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಪಾಪ ಸರ್ ಇದು ಮಾ ಅರ್ಮಾನ್ ಮಲಿಕ್ ಬೇಕೇ ಬೇಕು ಅಂದ್ರೆ ಆಯ್ತು ಹೋಗೋಣ ಅಂತ ಹೇಳಿ ಮಾಡಿಸ್ಕೊಂಡ್ವಿ
ಸಿನಿಮಾ ನೋಡಿದ್ರೆ ಈಗ ಫಸ್ಟ್ ಕಾಪಿ ಬಂದ
ಸರ್. ಇನ್ನೂ ಸ್ವಲ್ಪ ಕೆಲಸ ಇದೆ ಸರ್, ಇನ್ನೂ ಸಿ ಜಿ ವರ್ಕ್ ಎಲ್ಲ ಕೆಲಸ ಇದೆ. ಈ ಸ್ವಲ್ಪ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಕೆಲಸ ಆಗುತ್ತೆ
ತಾವೇನು ಬಿಸ್ನೆಸ್ ಮಾಡೋದು?
sir. Land developer sir, land developer builder
ಇನ್ನೂ ತುಂಬ ಜಾಗ ಇದೆ ಬಿಡಿ,
sir.
ಇನ್ನೂ ತುಂಬ ಜಾಗ ಇದೆ.
Thank you, thank you sir.
Thank you Giri sir, thank you so much. ವಿಷಯಗಳಿದೆ ನನ್ಗೆ ಗೊತ್ತಿರಲೇ ಇರುವಂಥ ಡ್ಯಾನ್ಸರ್ ಅಂತ. I think ಗಿರಿ ಅಣ್ಣ can do anything. I think one of the versatile actor ನಾನು ನೋಡಿರೋಂಥ. ಡ್ಯಾನ್ಸ್ ಮಾಡ್ತಾರೆ, ಫೈಟ್ ಮಾಡ್ತಾರೆ, can do anything. So ಇವ್ರ ಜೊತೆ ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸ್ ನನಗಂತೂ ಭಾಳ ಖುಷಿ ಆಯಿತು. ಯಾಕಣ್ಣ, ಅಣ್ಣ ಆಗ್ಲೇ ಕೋಪ ಮಾಡ್ಕೊಂಡಿದ್ದಾರೆ, ಡ್ಯಾನ್ಸ್ ಮಾಡ್ತೀನಿ ಅಂತ ಬೇರೆ ಪ್ರಾಮಿಸ್ ಮಾಡ್ಬಿಟ್ಟಿದ್ದೀನಿ ನಾನು. ಬಟ್ ಎನಿವೇ ಅಣ್ಣ, thank you so much for being here. ಈಗ ಮತ್ತೊಬ್ಬರನ್ನ ಕರೆಯುವಂಥ ಸಮಯ. ನಾನು ಅವ್ರನ್ನ ಸಿನಿಮಾದಲ್ಲಿ ಅಣ್ಣ ಹಿರಿಯ ಮತ್ಸದಿ, ವಾ ವಾ ವಾ, ಮುತ್ಸದಿ ಮುತ್ಸದಿ, ಓಕೆ ಓಕೆ. ಬಟ್ ಆದ್ರೆ ನಾನು ಇವ್ರನ್ನ ಮಾಮ ಅಂತ ಕರಿತೀನಿ, ಯಾಕಂದ್ರೆ ಅವ್ರನ್ನ.